ಎಲ್ರಿಗೂ ನಮಸ್ತೆ.
ನಮಸ್ತೆ ಎಲ್ರಿಗೂ.
ನಾವಿವತ್ತು ಕಲಬುರಗಿಯಿಂದ ಪ್ರಯಾಗ್ರಾಜ್ಗೆ ಹೊರಟಿದ್ದೀವಿ. ಫೆಬ್ರವರಿ 5 ಬುಧವಾರ ನಾವು ಹೊರಟಿರೋದು. ಸೊ ಎಲ್ಲರೂ ರೆಡಿಯಾಗಿ ಬಂದು ವೆಯ್ಟ್ ಮಾಡ್ತಿದ್ದೀವಿ ಹನುಮಾನ್ ಟೆಂಪಲ್ ಹತ್ರ. So bus almost on the way ಇದೆ.
ಆಲ್ಮೋಸ್ಟ್ ಒಂದು 20-30 ಮಿನಿಟ್ಸ್ ಆಯಿತು ವೇಟ್ ಮಾಡ್ತಾ ಇದ್ದೀವಿ. ಇನ್ನೂ ಏನು ಬಸ್ ಬಂದಿಲ್ಲ, ಎಲ್ಲರೂ ವೇಟ್ ಮಾಡ್ತಿದ್ದಾರೆ.
ನೋಡಿ, ನಮ್ಮ ಜೊತೆ ಹೊರಟಿರೋರೆಲ್ಲ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಲಗೇಜ್ಗಳು ನೋಡಿ. ಇದು ಇನ್ನೂ ಒಂದು 3 ಫ್ಯಾಮಿಲಿದು ಅನ್ಸುತ್ತೆ ಅಷ್ಟೇ. ಇನ್ನೂ ತುಂಬ ಜನ ಬರೋರಿದ್ದಾರೆ. ಬಂದಮೇಲೆ ಹೊರಡ್ತೀವಿ. ಸೊ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅದನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.
ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಮೆಸೇಜ್ ಮಾಡಿ ಕೇಳಿ.
ನಾವು ಆನ್ಸರ್ ಮಾಡ್ತೀವಿ. ನಿಮ್ಗೇನಾದರೂ ಪ್ರಯಾಗ್ರಾಜ್ಗೆ ನೀವು ಹೊರಟಿದ್ದೀರಾ ಅಂದರೆ ಏನಾದರೂ ಡೌಟ್ಸ್ ಇದ್ದರೆ, ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಏನೆಲ್ಲ, ನನಗೆ ಕಮೆಂಟ್ನಲ್ಲಿ ನಿಮ್ಮ ಪ್ರಶ್ನೆಗಳಿದ್ರೆ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ.
ಹೋಗ್ಬೇಕಂತ ಅಂದ್ಕೊಂಡ್ರೆ.
ಬಾಯ್.
ಬಾಯ್ ಎಲ್ರಿಗೂ, ಬಾಯ್.